CM Siddaramaiah ವಿರುದ್ಧ ಇಡಿಗೆ ಮತ್ತೊಂದು ದೂರು. ವಕೀಲ ಪ್ರದೀಪ್ ಕುಮಾರ್ರಿಂದ ಇಡಿಗೆ ದೂರು ಸಲ್ಲಿಕೆಯಾಗಿದೆ. ಮೂಡಾ ಪ್ರಕರಣದಲ್ಲಿ ಸಾಕ್ಷ್ಯ ನಾಶಕ್ಕೆ ಯತ್ನಿಸಲಾಗಿದೆ ಅಂತ ದೂರು ಕೊಟ್ಟಿದ್ದಾರೆ. ಸಿಎಂ ಸಿದ್ದರಾಮಯ್ಯ ಮೂಡಾ ಆಯುಕ್ತರ ವಿರುದ್ಧ ಇಡಿಗೆ ದೂರು ಕೊಟ್ಟಿದ್ದು, ಸಾಕ್ಷ್ಯ ನಾಶದಲ್ಲಿ ಭಾಗಿಯಾಗಿದ್ದವರ ವಿರುದ್ಧ ಕ್ರಮಕ್ಕೆ ಆಗ್ರಹಿಸ್ತಾ ಇದ್ದಾರೆ. ಸಿದ್ದರಾಮಯ್ಯ ಸಾಕ್ಷ್ಯನಾಶದಲ್ಲಿ ಮೂಡಾ ಆಯುಕ್ತರು ಭಾಗಿ ಅಂತ ಆರೋಪಿಸಿದ್ದಾರೆ. 14 ಸೈಟ್ ಪಡೆದ ಬಗ್ಗೆ ತನಿಖೆಗೆ ಕೋರ್ಟ್ ಸೂಚಿಸಿದೆ. ಕೋರ್ಟ್ ಅನುಮತಿ ಇಲ್ಲದೆ ಸೈಟ್ಗಳನ್ನು ಮೂಡಾ ತೆಗೆದುಕೊಳ್ಳುವಂತಿಲ್ಲ. ಸಿಎಂ ಪತ್ನಿ ಏನು ಸೈಟ್ ಅನ್ನು ವಾಪಸ್ ಕೊಟ್ಟರು, ಅದನ್ನೇನು ಮೂಡಾ ವಾಪಸ್ ಪಡಿತು, ಕ್ರಯ ಪತ್ರ ರದ್ದು ಮಾಡ್ತು. ಆ ವಿಚಾರವನ್ನು ಆಕ್ಷೇಪಿಸ್ತಾ ಇದ್ದಾರೆ. ಸೈಟ್ಗಳನ್ನ ಇಡಿ ವಶಕ್ಕೆ ಪಡೆಯುವಂತೆ ಪ್ರದೀಪ್ ಕುಮಾರ್ ದೂರು ಕೊಟ್ಟಿದ್ದಾರೆ. 2013ರಿಂದ 18ರವರೆಗೆ ಸಿಎಂ ಪುತ್ರ ಯತೀಂದ್ರ ವರುಣ ಶಾಸಕರಾಗಿದ್ದರು. ಯತೀಂದ್ರ ಶಾಸಕರಾಗಿದ್ದ ವೇಳೆ ತಂದೆ ಸಿದ್ದರಾಮಯ್ಯ ತಾಯಿ ಪಾರ್ವತಿಗೆ ಲಾಭ ಮಾಡಿಕೊಡೋದಕ್ಕೆ ಅಧಿಕಾರ ದುರ್ಬಳಕೆ ಮಾಡಿದ್ದಾರೆ ಅಂತ ಆರೋಪಿಸಿದ್ದಾರೆ. ಈ ಬೆಳವಣಿಗೆ ಕುರಿತಂತೆ ಡೀಟೇಲ್ಸ್ ಕೊಡ್ತಾರೆ ನಮ್ಮ ರಿಪೋರ್ಟರ್ ರಮೇಶ್. ಈಗ ಸಂಪರ್ಕದಲ್ಲಿದ್ದಾರೆ. ರಮೇಶ್, ಸಂಕಷ್ಟದ ಮೇಲೆ ಸಂಕಷ್ಟ, ದೂರದ ಮೇಲೆ ದೂರು ದಾಖಲಾಗ್ತಾ ಇದೆ ಸಿಎಂ ವಿರುದ್ಧ. ಈಗ ಪ್ರದೀಪ್ ಕುಮಾರ್ ಇಡಿಗೆ ಕೊಟ್ಟಂತಹ ದೂರು ಎಷ್ಟು ಪ್ರಮುಖ?
ಪ್ರತಿಮಾ, ಅಂದ್ರೇನ ಇಡಿ ಅಧಿಕಾರಿಗಳು ಈಗಾಗಲೇ ಸ್ನೇಹಮಯಿ ಕೃಷ್ಣ ಅವರು ಕೊಟ್ಟಂತ ದೂರನ್ನ ಆಧರಿಸಿ ತನಿಖೆಯನ್ನು ಶುರು ಮಾಡಿರುವಂಥದ್ದು. ACR ದಾಖಲು ಮಾಡ್ಕೊಂಡಿದ್ದಾರೆ, ಹೆಚ್ಚಿನ ದಾಖಲೆಗಳನ್ನ ಕೇಳ್ತಾ ಇದ್ದಾರೆ. ಈಗಾಗಲೇ ಸ್ನೇಹಮಯಿ ಕೃಷ್ಣ ಅವರನ್ನ ವಿಚಾರಣೆಗೊಳಪಡಿಸ್ತಿರುವಂಥದ್ದು. ಈ ಸಂದರ್ಭದಲ್ಲಿ ಮತ್ತೊಬ್ಬ ದೂರುದಾರರಾಗಿರುವಂತಹ ಪ್ರದೀಪ್ ಕುಮಾರ್ ಅವರು ಕೂಡ ಒಂದು ದೂರನ್ನ ಕೂಡ ಕೊಟ್ಟಿರುವಂಥದ್ದು. ಆ ದೂರಿನಲ್ಲಿ ಒಂದಷ್ಟು ವಿವರಗಳನ್ನ ಉಲ್ಲೇಖವನ್ನ ಮಾಡ್ತಾ ಹೋಗ್ತಾರೆ. ಇಲ್ಲೊಂದು ಕಡೆ ಈ ಪ್ರಕರಣದಲ್ಲಿ ಸಾಕ್ಷಿನಾಶ ಮಾಡುವಂಥ ಪ್ರಯತ್ನವನ್ನ CM ಅವರು, ಅವರ ಕುಟುಂಬಸ್ಥರು ಮತ್ತೆ ಅಧಿಕಾರಿಗಳನ್ನ ಬಳಕೆ ಮಾಡಿಕೊಂಡು ಮಾಡುವಂಥ ಪ್ರಯತ್ನಗಳನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಸಾಕ್ಷ್ಯನಾಶ ಮಾಡ್ತಾ ಇರೋ ವಿರುದ್ಧ ಕ್ರಮ ಆಗಬೇಕು ಅನ್ನುವಂಥದ್ದು. ಮತ್ತೆ ಹೈಕೋರ್ಟ್ನ ಆದೇಶದ ಮೇರೆಗೆ ಈಗೇನು ತನಿಖೆ ನಡೀತಾ ಇದೆ, ಈ ಸಂದರ್ಭದಲ್ಲಿ ಸೈಟ್ಗಳನ್ನು ವಾಪಸ್ ಪಡೀಲಿಕ್ಕೆ ಯಾವುದೇ ಕಾರಣಕ್ಕೂ ಸಾಧ್ಯ ಇಲ್ಲ ಅನ್ನುವಂಥದ್ದು. ಮತ್ತೆ ಅಧಿಕಾರಿಗಳೆಲ್ಲ ಒಂದ್ ಕಡೆ CM ಮತ್ತೆ CM ಕುಟುಂಬಕ್ಕೆ ಅನುಕೂಲ ಆಗುವ ರೀತಿಯಾಗಿ ನಡೆದುಕೊಳ್ತಾ ಇದ್ದಾರೆ. ಅದರಲ್ಲಿ ಪ್ರಮುಖವಾಗಿ ಅಂದ್ರೆ ಪ್ರದೀಪ್ ಕುಮಾರ್ ಆರೋಪಿಸ್ತಾ ಇರೋದಂದ್ರೆ ಮೂಡ ಆಯುಕ್ತರೇ ಅವರ ಮನೆಗೆ ಹೋಗಿ ಪಾರ್ವತಿ ಅವರೇ ಸೈನ್ ಮಾಡಿಸ್ಕೊಂಡು ಬಂದು ಅದಾದ ನಂತರ ಆ ಡಾಕ್ಯುಮೆಂಟ್ಗಳನ್ನ ಪ್ರೊಸೀಡ್ ಮಾಡಲಿಕ್ಕೆ ಮುಂದಾಗಿರುವಂಥದ್ದೇನಿದೆ, ಇದೆಲ್ಲವೂ ಕೂಡ CM Siddaramaiah ಅವ್ರನ್ನ ಒಂದಷ್ಟು ಏನೋ ರಕ್ಷಣೆ ಮಾಡುವಂಥ ಕೆಲಸಗಳಾಗ್ತಾ ಇದೆ ಅನ್ನುವಂಥದ್ದು. ಮತ್ತೆ ಈ ಹಿಂದೆ ಯತೀಂದ್ರ ಅವರು CM ಆಗಿದ್ದ ಸಂದರ್ಭದಲ್ಲಿ ಮೂಡ ಒಂದು ಸಭೆಯಲ್ಲಿ ಭಾಗಿಯಾಗಿ ಅವರು ತಮ್ಮ ತಾಯಿಯ ಹೆಸರಿಗೆ 14 ಸೈಟ್ಗಳನ್ನು ಪಡ್ಕೊಳ್ಳುವಲ್ಲಿ ಯಶಸ್ವಿಯಾಗಿರುವಂಥದ್ದು. ಆ ಮೂಲಕ ಇಡೀ ಅಧಿಕಾರಿಗಳ ಮೇಲೆ ಒಂದು ಒತ್ತಡ ಹಾಕುವಂಥ ಕೆಲಸಗಳನ್ನು ಮಾಡ್ತಾ ಇದ್ದಾರೆ ಅನ್ನುವಂಥದ್ದು. ಮತ್ತು ಈ ನೆಲೆಯಲ್ಲಿ ಯಾವ ಮೂಡ ಅಧಿಕಾರಿಗಳು ಈ ಒಂದು ಸಾಕ್ಷ್ಯನಾಶ ಮತ್ತು CM ಕುಟುಂಬಕ್ಕೆ ಒಂದು ಏನು ಸಹಾಯ ಮಾಡುವಂಥ ಪ್ರಯತ್ನಗಳನ್ನ ಮಾಡ್ತಾ ಇದ್ದಾರೆ, ಅವರ ವಿರುದ್ಧವೂ ಕ್ರಮ ಆಗಬೇಕು ಅನ್ನುವಂಥದ್ದು. ತಕ್ಷಣಕ್ಕೆ ಏನು ಮೈಸೂರಿನ ಲೋಕಾಯುಕ್ತ SP ಅವರಿಗೆ ಒಂದು ಸೂಚನೆ ಕೊಡುವ ಮೂಲಕ ಎಲ್ಲ ದಾಖಲೆಗಳನ್ನು ಪ್ರಿಸರ್ವ್ ಮಾಡಲಿಕ್ಕೆ ಒಂದು ಸೂಚನೆಯನ್ನು ಕೊಡಿ ಅನ್ನುವಂಥದ್ದು. ಮತ್ತೆ ಯಾರು ಸಾಕ್ಷ್ಯನಾಶಕ್ಕೆ ಮತ್ತೆ CM Siddaramaiah ಅವರಿಗೆ ಸಪೋರ್ಟ್ ಮಾಡ್ತಿದ್ದಾರೆ ಅಂತಹ ಅಧಿಕಾರಿಗಳ ವಿರುದ್ಧ ಅವ್ರನ್ನ ಬಂಧಿಸುವ ಮೂಲಕ ಅವರದ ಕ್ರಮ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ಒಂದು ಮನವಿಯನ್ನು ಕೂಡ ಮಾಡ್ತಾ ಇರುವಂಥದ್ದು.
ರೈಟ್,
ಆ ನಿಟ್ಟಿನಲ್ಲಿ ಪ್ರದೀಪ್ ಕುಮಾರ್ ಇಡಿ ಅವರಿಗೆ ಒಂದು ದೂರನ್ನ ಕೂಡ ಕೊಟ್ಟು ಅದನ್ನ ಒಂದು ಅಕ್ನಾಲಜ್ಮೆಂಟ್ ಕೂಡ ತೆಗೆದುಕೊಂಡಿರುವಂಥದ್ದು. ಈಗ ಸ್ನೇಹಮಯಿ ಕೃಷ್ಣ ಅವರು ತನಿಖೆ ನಡೀತಾ ಇದೆ, ACR ದಾಖಲೆ ಮಾಡಿಕೊಂಡು ಆ ದೂರಿಗೆ ಒಂದು ಸಪೋರ್ಟಿವ್ ಆಗಿ ಈ ದಾಖಲೆಗಳು ಮತ್ತು ಇವ್ರು ಕೊಡುವಂತಹ ದೂರು ಕೂಡ ತನಿಖೆ ಮುಂದುವರಿಯುವಂಥ ಸಾಧ್ಯತೆಗಳು ಮೇಲ್ನೋಟಕ್ಕೆ ಕಂಡು ಬರ್ತಾ ಇರುವಂತಹದ್ದು.
Okay,
ಪ್ರತಿಮಾ.
thank you Ramesh ತಮ್ಮೆಲ್ಲ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.